ಆತ್ಮೀಯರೇ ನಮಸ್ಕಾರ. ಚಕ್ರ ಹೀಲಿಂಗ್, ಚಕ್ರ ಎನರ್ಜೈಸಿಂಗ್, ಚಕ್ರ ಧ್ಯಾನ ಇದೆಲ್ಲವನ್ನು ಗುರೂಜಿಯವರೇ ತಿಳಿಸ್ಕೊಟ್ಟಿದ್ದೀರಾ. ಇದನ್ನು ಹೇಗೆ ನಾನು ಕಾಪಾಡ್ಕೋಬೇಕು ಅನ್ನೋದು ಪ್ರಶ್ನೆ ಇರುತ್ತೆ. ಆದರೆ ಬಹಳ ಒಳ್ಳೆಯ ನಿಮ್ಮ ಆಲೋಚನೆ ಬರಬಹುದು ನನಗೆ ತಿಳಿದಾಗೆ. ಏನಂದರೆ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು. ಆ ಎನರ್ಜಿ ಹೆಚ್ಚು ಕಡಿಮೆ ಆಗಬಾರ್ದು, ಏರುಪೇರು ಆಗಬಾರ್ದು. ಏರುಪೇರಾದರೆ ಏನಾಗುತ್ತೆ, ಹೆಚ್ಚಿನ ಶಕ್ತಿ ನಮ್ಮ ದೇಹದಲ್ಲಿ ಬಂದಾಗ ಕುಂಡಲಿನಿ ಜಾಗೃತವಾಗಿ ಇನ್ಬ್ಯಾಲೆನ್ಸ್ ಆಗಿಬಿಡುತ್ತೆ, ಮನಸ್ಸು ಇನ್ಬ್ಯಾಲೆನ್ಸ್ ಆಗುತ್ತೆ, ಮೆಂಟಲ್ ಇನ್ಬ್ಯಾಲೆನ್ಸ್ ಆಗುತ್ತೆ, ಎಮೋಷ್ನಲಿ ಇನ್ಬ್ಯಾಲೆನ್ಸ್ ಆಗೋ ಚಾನ್ಸಸ್ಸು ಕೆಲವರಿಗೆ ಇರುತ್ತೆ ಆತ್ಮೀಯರೇ. ಹಾಗಾಗಿ ಅದನ್ನು ನೀವು ಯಾರೇ ಆಗಲಿ, ನಾನೇ ಆಗಲಿ, ಬೇರೆ ಗುರುಗಳಾಗಲಿ, ಅಥವಾ ನೀವೇ ಸ್ವಯಂ ಈ ವಿದ್ಯೆಯನ್ನು ಕಲಿತು ನೀವು ಎನರ್ಜಿಯನ್ನು ಎನರ್ಜೈಸ್ ಮಾಡ್ಕೊಂಡ ನಂತರ ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳೋದು ಮರಿಬಾರ್ದು. ಎನರ್ಜಿ ಎಲ್ಲ ಕಡೆ ಬ್ಯಾಲೆನ್ಸ್ ಆಗಿರಲಿ, ಬ್ಯಾಲೆನ್ಸ್ ಆಗಿರಲಿ, ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಆ ಎನರ್ಜಿ ನಿಮ್ಮ ದೇಹದ ಎಲ್ಲ ಕಡೆ ಬ್ಯಾಲೆನ್ಸಿಂಗ್ ಎನರ್ಜಿನ ಸ್ಥಾಪನೆ ಮಾಡುತ್ತೆ. ಇಲ್ಲ ಅಂದರೆ ಯಾವುದೋ ಒಂದು ಕಡೆ ಜಾಸ್ತಿ ಆಗುತ್ತೆ, ಯಾವುದೋ ಒಂದು ಕಡೆ ಕಡಿಮೆ ಆಗುತ್ತೆ, ಆಗ ಏರುಪೇರಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎನರ್ಜಿ ಬ್ಯಾಲೆನ್ಸಿಂಗ್ ಅಂತ ನಾವು ಮಾಡ್ತೀವಿ. ಇದನ್ನೆಲ್ಲ ನಿಮಗೆ ಯೂಟ್ಯೂಬಲ್ಲಿ ಸಿಗೋದಿಲ್ಲ ಮಾಡಲಿಕ್ಕೆ. ಹಾಗಾಗಿ ಸ್ಪಷ್ಟವಾಗಿ ಅನುಭವಿಸಿ ಆಮೇಲೆ ನೀವು ಪ್ರಯೋಗ ಮಾಡ್ಕೋಬೇಕು ನಿಮ್ಮನ್ನು ನೀವು. ಅದೇ ರೀತಿ ನೀವು ವಿದ್ಯೆಯನ್ನು ಕಲ್ತ್ಕೊಂಡು ನಿಮ್ಮ ಕುಟುಂಬವನ್ನು ಎನರ್ಜಿ ಸ್ಕ್ಯಾನ್ ಮಾಡಿ ಅವರ ಚಕ್ರಗಳಲ್ಲಿ ಎಲ್ಲಿ ಪ್ರಾಬ್ಲಮ್ ಇದೆ ನೀವೇ ಹೀಲ್ ಮಾಡ್ಬೋದು. ನೀವೇನು ಚಿಂತೆ ಮಾಡಬೇಡಿ, ನಾನು ನಿಮಗೆ ಹೀಲಿಂಗ್ ಪವರ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ನೀವೆಲ್ಲ ಹೀಲರ್ಗಳಾಗಬೇಕು. ದೇಶದಲ್ಲಿ ಸ್ಪಷ್ಟವಾದ ಹೀಲರ್ಗಳು ಕಡಿಮೆ ಇದ್ದಾರೆ, ಸರ್ಟಿಫಿಕೇಟ್ ಹೀಲರ್ಗಳಿದ್ದಾರೆ. ಅವ್ರು ತೊಗೊಂಡು ಸರ್ಟಿಫಿಕೇಟ್ ಮಾಡಿ ದುಡ್ಡು ಕೊಟ್ಟು ತೊಗೊಂಡ್ಬಿಡ್ತಾರೆ. ಸರ್ಟಿಫೈಡ್ ಹೀಲರ್ಗಳು ಬೇಕು. ನಾನು ನಿಮಗೆ ಸರ್ಟಿಫೈಡ್ ಹೀಲರ್ ಮಾಡ್ಕೊಡ್ತೀನಿ ಬನ್ನಿ. ನಿಮ್ಮ ಮನೆಯನ್ನು ನೀವು ಹೀಲ್ ಮಾಡಿ, ನಿಮ್ಮ ಕುಟುಂಬವನ್ನು ಹೀಲ್ ಮಾಡಿ, ನಿಮ್ಮ ಬಿಸ್ನೆಸ್ ಪ್ಲೇಸನ್ನು ನೀವು ಹೀಲ್ ಮಾಡ್ಕೋಬೋದು. ಬಿಸ್ನೆಸ್ ಪ್ಲೇಸಲ್ಲಿ ಯಾಕೆ ನೆಗೆಟಿವ್ ಬರ್ತಾಯಿದೆ, ಯಾಕೆ ಫೇಲ್ ಆಗ್ತಾಯಿದೆ, ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಮ ತಂದೆ ತಾಯಿ ಕುಟುಂಬದ ನಡುವೆ ಏನು ಸಮಸ್ಯೆ ಆಗ್ತದೆ, ಯಾಕೆ ಕ್ಲಾಸ್ ಆಗಿ, ಯಾಕೆ ಬೇಜಾರಾಗ್ತದೆ, ಯಾಕೆ ಕೋಪ ಬರ್ತಾಯಿದೆ, ಯಾಕೆ ಟೆನ್ಷನ್ ಹೆಚ್ಚಾಗ್ತಾಯಿದೆ, ಇದೆಲ್ಲವನ್ನು ನೀವು ನಿಮ್ಮ ಮನೆಯೊಳಗಡೆ ಸರಿ ಮಾಡ್ಕೋಬೋದು, ಮನಸ್ಸಿನಲ್ಲಿ ಸರಿ ಮಾಡ್ಕೋಬೋದು ಆತ್ಮೀಯರೇ. ಹಾಗಾಗಿ ಒಳಗಿರುವಂಥ ಎನರ್ಜಿನ ನೀವು ಎಲ್ಲ ರೀತಿಯಲ್ಲೂ ಬ್ಯಾಲೆನ್ಸ್ ಮಾಡಿದ್ರೆ ನಿಮ್ಮ ಮನಸ್ಸು ಬ್ಯಾಲೆನ್ಸ್ ಆಗುತ್ತೆ, ನಿಮ್ಮ ಕನಸು ನನಸಾಗಲಿಕ್ಕೆ ಪ್ರಯಾಣ ಪ್ರಯಾಣ ಮಾಡುತ್ತೆ. ಆಮೇಲೆ ದೇಹ ಬ್ಯಾಲೆನ್ಸ್ ಆಗುತ್ತೆ, ಭಾವನೆಗಳು ಬ್ಯಾಲೆನ್ಸ್ ಆಗುತ್ತೆ, ಆರೋಗ್ಯ ಸಮಸ್ಯೆಗಳು ಬ್ಯಾಲೆನ್ಸ್ ಆಗುತ್ತೆ. ಹೆಚ್ಚು ನಿಮ್ಮನ್ನು ಕಾಡಲಿಕ್ಕೆ ಅವಕಾಶನೇ ಇರಲ್ಲ ಈ ಶಕ್ತಿ ಬಂದರೆ ಮಾತ್ರ. ಯಾವುದು ಚಕ್ರ ಧ್ಯಾನದಲ್ಲಿ ಚಕ್ರಗಳ ಎನರ್ಜೈಸ್ ಮಾಡಿಕೊಂಡಾಗ ಆ ಶಕ್ತಿ ಯಾವುದು? ವಿಶ್ವಶಕ್ತಿ, ಮ್ಯಾಕ್ರೋ ಕಾಸ್ಮಿಕ್ ಎನರ್ಜಿ ಅಂತಾರೆ. Cosmic energy, macro cosmic energy. Cosmic energy ಸಣ್ಣ ಕಣ, ನಾವೆಲ್ಲ ಮೈಕ್ರೋ, ಮೈಕ್ರೋ ಸಣ್ಣ ಕಣ, ಮ್ಯಾಕ್ರೋ ಅಂದರೆ ವಿಶ್ವಶಕ್ತಿ. ಆ ವಿಶ್ವಶಕ್ತಿಯನ್ನು ಪಡ್ಕೊಂಡು ನಮ್ಮ ಲೈಫ್ ಹೇಗಿರುತ್ತೆ ಅರ್ಥ ಮಾಡಿ. ಅದು ಬಂದಾಗ ಆ ಎನರ್ಜಿನ ನಾವು ಸಮತೋಲನ ಮಾಡ್ಕೋಬೇಕು, ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ಚಕ್ರ ಬ್ಯಾಲೆನ್ಸಿಂಗ್ ಅಂತ ಹೇಳ್ತಾರೆ. ಚಕ್ರ ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳೋದಕ್ಕೆ ಚಕ್ರ ಅವೇಕನಿಂಗ್ ಆದಾಗ, ಚಕ್ರ ಆ್ಯಕ್ಟಿವೇಷನ್ ಆದಾಗ ಆ ಎನರ್ಜಿ ತುಂಬ ಕಡೆ ಹರಡ್ತಾ ಇರುತ್ತಲ್ಲ, ಅದನ್ನು ಪರಮಾತ್ಮನ ಶಕ್ತಿ ಅಂತ ತೊಗೊಂಡು ಅದನ್ನು ಬ್ಯಾಲೆನ್ಸ್ ಆಗಲಿ, ಬ್ಯಾಲೆನ್ಸ್ ಆಗಲಿ ಅಂದರೆ ಬ್ಯಾಲೆನ್ಸ್ ಆಗಲಿದ್ರೆ ನಮ್ಮ ಪಾದದ ಬೆರಳಿನಿಂದ ಹಿಡ್ಕೊಂಡು ತಲೆಯ ಮೆದುಳಿನವರೆಗೂ ಎನರ್ಜಿ ಸಮತೋಲನವಾಗಿ ಶಾಂತವಾಗಿ ಸಮೃದ್ಧತೆಯನ್ನು ಕೊಡುತ್ತೆ. ನಿಮಗೆ ಆನಂದದ ಒಂದು ಸ ಸ್ವರ್ಗದಲ್ಲಿ ತೇಲ್ತಾ ಇದ್ರಿ ಅಂತ ಅನಿಸುತ್ತೆ ಮಿತ್ರರೇ. ಇದೆಲ್ಲ ನಾವು ಅನುಭವದ ಮಾತು ಹೇಳ್ತಾ ಇರೋದು. ಆ ಥರ ನೀವೆಲ್ಲ ಅನುಭವಿಸ್ಬೇಕು, ವಾಸ್ತವವಾಗಿ ಬದುಕಬೇಕು, ನಿಜವಾದ ಮಾನವ ಜನ್ಮ ಸಾರ್ಥಕ ಆಗಬೇಕಂದ್ರೆ ಈ ಜ್ಞಾನವನ್ನು ಪಡ್ಕೋಬೇಕು ಪ್ರತಿಯೊಬ್ಬ ಮಾನವರು.
ಅಂತರಂಗದಲ್ಲಿ ಆ ಸಂಪದ್ಭರಿತವಾದ ಆನಂದವನ್ನು ಅನುಭವಿಸಲಿಕ್ಕೆ ಈ ಚಕ್ರಗಳ ಬ್ಯಾಲೆನ್ಸಿಂಗ್ ಎನರ್ಜಿ ಸಪೋರ್ಟ್ ಮಾಡುತ್ತೆ. Physically balance, mentally balance, emotionally balance, financially balance, socially balance, spiritually balance, family balance, ಎಲ್ಲ ಬ್ಯಾಲೆನ್ಸಿಂಗ್ ಎನರ್ಜಿ ಬಂದರೆ ನಿಮ್ಗೆ ಎಲ್ಲಿ ಕಷ್ಟ ಬರುತ್ತೆ? ಇದೇ ಅಲ್ವ ವಾಸ್ತವ. ಇದು ವಾಸ್ತವಕ್ಕೆ ಹತ್ತಿರವಾಗಿ ಬದುಕಬೇಕಂದ್ರೆ ಚಕ್ರಗಳು, ಚಕ್ರಗಳ ಅವೇಕನಿಂಗ್, ಚಕ್ರಗಳ ಪಾಸಿಟಿವ್ನ, ಚಕ್ರಗಳ ಎನರ್ಜೈಸಿಂಗ್, ಚಕ್ರಗಳ ಬ್ಯಾಲೆನ್ಸಿಂಗೇ ಆಧಾರ. ಈ ಕಾಲದ, ಈ ಕಲಿಯುಗದ ಅಮೃತ ಅಂತ ತಿಳ್ಕೊಬೋದು ಚಕ್ರಗಳು, ಅಂತರಂಗದ ಸತ್ಯಗಳು, ಅಂತರಂಗದ ಶಕ್ತಿಗಳು. ಅದನ್ನು ಪ್ರತಿಯೊಬ್ಬರೂ ಅನುಭವಿಸ್ಬೇಕು ಆತ್ಮೀಯರು. ಅದನ್ನು ಬ್ಯಾಲೆನ್ಸಿಂಗ್ ಅಂತ ಹೇಳ್ತಾರೆ. ಎನರ್ಜಿ ಬ್ಯಾಲೆನ್ಸ್ ಆದರೆ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಬರಲ್ಲ. B P, sugar, stress, tension ಎಲ್ಲ ಬ್ಯಾಲೆನ್ಸ್ ಆಗ್ತಾ ಹೋಗ್ಬಿಡುತ್ತೆ. ನೀವು ಏರು ಆಗಲ್ಲ, ಪೇರು ಆಗಲ್ಲ, ಸಮತೋಲನವಾಗಿ ಮಧ್ಯದಲ್ಲಿರ್ತೀರ. ನಿಮ್ಮ ಜೀವನ ಸುಂದರವಾಗಿರುತ್ತೆ, ಶಾಂತವಾಗಿರುತ್ತೆ. ಮತ್ತು ಈ ಬ್ಯಾಲೆನ್ಸಿಂಗ್ ಎನರ್ಜಿ ನಿಮ್ಮನ್ನು ಸರಿಯಾದ ಮಾರ್ಗಕ್ಕೆ ಮುಂದುವರಿತಾ ಕರ್ಕೊಂಡು ಹೋಗುತ್ತೆ. I am that, I am the winner, I am the successful, I am joyful person, I am healthy, I am wealthy. ಏನು ಬೇಕಾದ್ರೆ ನೀವು ಸಾಧನೆ ಮಾಡ್ಬೋದು ಚಕ್ರಗಳ ಬ್ಯಾಲೆನ್ಸಿಂಗ್ ಮೂಲಕ. ಹಾಗಾಗಿ ಆತ್ಮೀಯರೇ, ಇಂಥ ಅವಕಾಶವನ್ನು ನೀವು ಪಡ್ಕೊಳ್ಳಿ, ನಿಮ್ಮ ಕುಟುಂಬಕ್ಕೆ ಹಂಚಿ, ಸ್ನೇಹಿತರಿಗೆ ಕೊಡಿ, ಆತ್ಮೀಯರಿಗೆ ಕೊಡಿ. ಈ ಟಿ ವಿ ವಾಹಿನಿಯಲ್ಲಿ ಬರುತ್ತಿರುವಂಥ ಈ ಸಂದೇಶಗಳನ್ನು ಹಲವಾರು ನಿಮ್ಮ ಮಿತ್ರರಿಗೆ ಇಂಥ ಸಂದೇಶಗಳನ್ನು ಹರಡೋ ಕೆಲಸ ಮಾಡೋಣ. ಬೇರೆ ಬೇರೆ ನೆಗೆಟಿವ್ ಸಂದೇಶಗಳು ಬೇಕಾಗಿಲ್ಲ. ತುಂಬ ಬೇಕಾ ಬೇಕಾಗಿರೋದನ್ನು ಮನಸ್ಸಿಗೆ ಶಾಂತಿ, ನೆಮ್ಮದಿ, ಕುಟುಂಬದಲ್ಲಿ ಶಾಂತಿ ನೆಮ್ಮದಿ, ನಮ್ಮ ಅಭಿವೃದ್ಧಿ, ಹಣಕಾಸಿನಲ್ಲಿ ಅಭಿವೃದ್ಧಿ, ಆರೋಗ್ಯದಲ್ಲಿ ಅಭಿವೃದ್ಧಿ, ಸಮಾಜದಲ್ಲಿ ಸಮೃದ್ಧಿ, ನಮ್ಮ ದೇಶದ ಉನ್ನತಿ, ಇದು ನಮ್ಮ ಕನಸಾಗಿರಬೇಕು ಆತ್ಮೀಯರು. ಬೇರೆದೆಲ್ಲ ಮೆಸೇಜ್ ಕಳಿಸಿ ಯಾರು ಮನಸ್ಸನ್ನು ಟ್ರಿಗ್ಗರ್ ಮಾಡಿ ಮನಸ್ಸನ್ನ ಹಾಳು ಮಾಡ್ಕೋಬಾರ್ದು. ನಾವು ಪಾಸಿಟಿವ್ ಎನರ್ಜಿನ ತುಂಬಬೇಕು. ಪಾಸಿಟಿವೇ ಪರಮಾತ್ಮ. ಹಾಗಾಗಿ ನಿಮ್ಮ ಚಕ್ರಗಳನ್ನು ಬ್ಯಾಲೆನ್ಸಿಂಗ್ ಮಾಡುವ ಟೆಕ್ನಿಕ್ ನಾನು ಸೈಂಟಿಫಿಕಲಿ ಮತ್ತು ಮೆಡಿಕಲಿ ಮತ್ತು ಸ್ಪಿರಿಚುವಲಿ ಮೂರೂ ವಿಭಾಗದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ, ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ. ಕೆಳಗೆ ಬರುತ್ತಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಬೋದು. ಜ್ಞಾನವನ್ನು ಕಲ್ತ್ಕೊಂಡು ನೀವು ಸಹ ಒಬ್ಬ ಹೀಲರ್ಗಳಾಗಬೇಕು ಅಂತ ನಾನು ನಿಮಗೆ ಸ್ವಾಗತ ಕೋರ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.